ಬಿಡು ಬಾಹ್ಯದೊಳು ಡಂಬವ, ಮಾನಸದೊಳು ಗೆಡಬಿಡದರಿ ಶಂಭುವ, ಒಡಲೋಳು ವಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದರ ಶಿವ ನಿನಗೊಲಿವನೆ ಮರುಳೆ. ಬಿಡು ಬಾಹ್ಯದೊಳು ಡಂಬವ, ಜನರು ಮೆಚ್ಚಲು ನಿನ್ನನ್ನು ಕೈಲಾಸ ಕೊಯ್ಯುವರೆ, ಜನ ಮೆಚ್ಚಿದರೆ ಶಿವ ಬಿಡುವನೆ. ಜನ ಕಂಜಿ ನಡೆಯದೆ ಮನ ಕಂಜಿ ನಡೆದರೆ ಮನದಾಣ್ಮ ಗುರು ಸಿದ್ಧ ಮರೆಯಾಕುವನಲ್ಲ. ಸುಮ್ಮನೆ ಕುಳಿತ ಜಾಗದಲ್ಲೇ ಒಂದಿಷ್ಟು ಒಳಗೆ ತಗೊಳ್ಳೋದು. ಇವತ್ತು ಮನೆಗೆ ಹೋಗಿ ನಿಂತ್ಕೊಂಡು ನೋಡೋದು, ಈ ಪಾಟ್ಲಿ, ಬಿಲ್ವಾರ, ಈ ಮನೆ, ಈ ಒಡವೆ, ಈ ಬೀರು, ಈ ಸೋಫಾ, ಇದು ನಂದೋ ಇಲ್ಲ ಪ್ರವಚನ ಮಾಡೋ ಸ್ವಾಮಿಗಳದೋ ನೋಡೋದು. ಎದುರು ಸುಮ್ಮನೆ ನೋಡೋದು. ನೀವೇನಾರು ಇವತ್ತು ಯಜಮಾನ್ರು ಹೋಗಿ ಹೇಳ್ರಿ ಇವರಿಗೆ, ನಾಳೆ ಹೋಗ್ತೀನಿ ನಾನು ಕೈಲಾಸಕ್ಕೆ, ಮತ್ತೆ ನಿಂದೇನಾರು ಅಪ್ಪಣೆ ಇದೆ, ನೀವು ಹೋಗೋದಾರು ಹೋಗು, ಎಲ್ಲೆಲ್ಲಿ ಕೊಟ್ಟಿದ್ದೆ ರೊಕ್ಕ ಹೇಳು ಅಂತವು. ನೀವು ಹೋದ್ರೆ ನನಗೇನಾಗೋದದ ಅಂತವು. ನೀವು ತಿಳ್ಕೊಂಡಿರಿ ಇದು ಇದನ್ನು ಪ್ರೀತಿ ಮಾಡ್ತದೆ, ಇದನ್ನು ಇದು ಪ್ರೀತಿ ಮಾಡ್ತದೆ. No, it is physical happiness sex is only physical happiness sex. ಮನುಷ್ಯ ದೈಹಿಕ ಸುಖಕ್ಕಾಗಿ ಜೀವನದ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದಾನೆ. ಸುಖ ಅನ್ನುವುದು ಯಾವುದು? ಜೀವಕ್ಕೂ ಸುಖ ಯಾವುದು? ನನಗೆ ನಿಮ್ಮ ನೋಡಿದ್ರ ನಗು ಬರ್ತದೆ. ದೊಡ್ಡ ದೊಡ್ಡ ಮನೆ ಕಟ್ಟಿದಿರಿ ನೀವು, ನಿಮ್ಮ ನೋಡಿದ್ರೆ ನನಗ ನಗು ಬರ್ತದೆ. ಬರ್ತಾರ, ಬಾಕ್ಲು ತೆಗಿತಾರ, ಕಸ ಬಿಡ್ತಾರ, ಪುನಃ ಬಾಕ್ಲ ಹಾಕೋತಾರ, ಒಳಗೆ ಹೋಗ್ತಾರೆ, ಪುನಃ ಬರ್ತಾರೆ, ಹಿಂಗೆ ಇಣುತ್ತಾರ, ಹಿಂಗೆ ನೋಡ್ತಾರೆ. ಯಾಕ? ಮನೆ ನೋಡಿದರೆ ಮನ ಬರುವಂತಾಗ, ಮನೆ ನೋಡಿದರೆ ಮನವಂತ ಬರುವಂತಾಗಬೇಕು. BASAVANNA ನವರ ವಚನ ನಿಮ್ಮ ಗಮನಕ್ಕೆ ಬರಬೇಕು. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ವಸ್ತಿಲಲ್ಲಿ ಹುಲ್ಲು ಉತ್ತು, ಮನೆಯೊಳಗೆ ರಜೆ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ನಾವೆಲ್ಲ ಸುಮ್ಮನೆ ಹಿಂಗೆ ಬಂದಿದ್ದೀವಿ, ಜೀವಕ್ಕೆ ಏನು ತಗೊಳ್ಬೇಕು ಅನ್ನತಕ್ಕಂಥ ಜ್ಞಾನವೇ ನಮ್ಮಲ್ಲಿ ಅರಿವಿನ ಪ್ರಜ್ಞೆ ಹೊರಟೋಯ್ತು. ನಮ್ಮಲ್ಲಿ ಜೀವದ ಪ್ರಜ್ಞೆ ಹೊರಟೋಯ್ತು ಹೊರಟೋಯ್ತು. ಸ್ವಾಮಿ, ಏನು ಪ್ರಜ್ಞೆ ಹೊರಟೋಯ್ತು ಅಂದ್ರೆ ಹೇಳಬಾರ್ದು. ನನಗೊಂದೊಂದು ಸಲ ಯಾಕಿಷ್ಟು ಮಠ, ಮಾನ್ಯಗಳು, ಮಂದಿರಗಳು, ಮಹಾತ್ಮರು, ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಬೋಧನೆಗಳು ಇಷ್ಟೆಲ್ಲ ನಡೆದರೂ ಭ್ರಷ್ಟಾಚಾರ ಹೋಗಲಿಲ್ಲ, ಕಳ್ಳತನ ಹೋಗಲಿಲ್ಲ, ಮೋಸ ಹೋಗಲಿಲ್ಲ, ಅನ್ಯಾಯ ಹೋಗಲಿಲ್ಲ, ಕೊಲೆಗಡಕರು ಕಡಿಮೆ ಆಗಲಿಲ್ಲ, ಕಳ್ಳರು ಕಡಿಮೆ ಆಗಲಿಲ್ಲ. ಈ ರೋಡಿನಿಂದ ಹಿಡಿದು ಈ ಬಸವೇಶ್ವರ ದೇವಸ್ಥಾನದವರೆಗೂ ತಿರುಗಾಡಿದ್ರೆ ಮಿನಿಮಮ್ ಐವತ್ತು ಸರಾಯಿ ಅಂಗಡಿ ಅದ. ಅಲ್ಲಿರೋ ಜನ ಇಲ್ಲಿಗೆ ಬಂದರೆ ಇದರ ಎರಡು ಪಟ್ಟು ಪ್ರವಚನ ಆಗ್ತದೆ. ಯಾಕೆ ಬರೋಲ್ರು?
ಮನುಷ್ಯ ಏನ್ ತಿಳ್ಕೊಂಡಿದ್ದಾನಂದ್ರೆ ಸುಮ್ಮನೆ ತಿಂದು ಹೋಗುವ ಒಂದು ಕೆಟ್ಟ ಜೀವವಾಗಿ ಉಳಿದುಕೊಂಡಿದೆ. ಇವತ್ತು ನೀವೆಲ್ಲರೂ ನೆಮ್ಮದಿಯಿಂದ ಇದ್ದೀರಿ ಅಂತ ನಾನು ತಿಳಿದುಕೊಂಡಿಲ್ಲ, ಯಾರನ್ನೂ ಸಹ ನಾನು ತಿಳಿದುಕೊಂಡಿಲ್ಲ. ನಾನು ಈ ದೇಹವನ್ನ ಬಹಳ ಚೆನ್ನಾಗಿ ಗಮನಿಸಬೇಕು. ಈ ದೇಹ ಬಹಳ ಪವಿತ್ರವಾದುದು, ಬಹಳ ಆನಂದಮಯವಾಗಿರ್ತಕ್ಕಂಥ ದೇಹ ಇದು. ಇದು ದೇವರಿಂದ ಕೊಟ್ಟಿರ್ತಕ್ಕಂತಹ, ಈ ಪ್ರಕೃತಿಯಿಂದ ಬಂದಿರತಕ್ಕಂತಹ ಅತಿ ಅದ್ಭುತವಾದ ದೇಹ. ಈ ದೇಹವನ್ನು ಬಹಳ ಚೆನ್ನಾಗಿ ಇಟ್ಕೊಳ್ಬೇಕು. ನೀವು ದೇವರ ಪೂಜೆ ಮಾಡುವುದರಿಂದ ದೇಹ ಚೆನ್ನಾಗಿರೋದಿಲ್ಲ. ದೇಹವನ್ನ ದೇವರಾಗಿ ಬದಲಾಯಿಸಿಕೊಂಡಾದಾಗ ದೇಹ ಚೆನ್ನಾಗಿರ್ತದೆ. ನಾವು ಬಹಳ ಜನ ದೇವರ ಪೂಜೆ ಮಾಡಿದ್ರೆ ದೇಹ ಚೆನ್ನಾಗಿದೆ ಅಂತ ತಿಳ್ಕೊಂಡಿದೀವಿ. ದೇವರ ಪೂಜೆ ಮಾಡಿದ್ರೆ ದೇಹ ಚೆನ್ನಾಗಿರಿಲ್ಲ. ದೇವರು ಕೊಟ್ಟಂತ ಈ ಎಲ್ಲ ಅಂಗಾಂಗಗಳನ್ನು ಸಂಪೂರ್ಣವಾಗಿ ಸ್ವಚ್ಛವಾಗಿ ಇಟ್ಟುಕೊಳ್ಬೇಕು. ಅದಕ್ಕಾಗಿ ಶರಣರು ಕಣ್ಣು ಶಿವಲಿಂಗವಾಗಲಿ, ಮೂಗು ಆಚಾರಲಿಂಗವಾಗಲಿ, ನಾಲಿಗೆ ಗುರುಲಿಂಗವಾಗಲಿ, ಕಿವಿ ಪ್ರಸಾದಲಿಂಗವಾಗಲಿ, ಚರ್ಮ ಜಂಗಮಲಿಂಗವಾಗಲಿ. ಈ ದೇಹ ಯಾವ ರೀತಿಯಿಂದ ಬಂದಿದೆ? ಎಂಟು ತತ್ವಗಳಿಂದ ಬಂದಿದೆ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಸೂರ್ಯ, ಚಂದ್ರ, ಆತ್ಮ. ಎಂಟು ತತ್ವದಿಂದ ಬಂದದ. ಈ ದೇಹವನ್ನು ಚೆನ್ನಾಗಿ ಕಾಪಾಡ್ಕೊಳ್ಬೇಕು, ವೆರಿ ಬ್ಯೂಟಿಫುಲ್ ಆಗಿ ಕಾಪಾಡ್ಕೊಳ್ಬೇಕು. ಉಪವಾಸ ಇದ್ರೆ, ಪೂಜೆ ಮಾಡಿದ್ರೆ ದೇಹ ಉಳಿಯೋದಿಲ್ಲ. ಬಹಳ ಬಹಳ ದೇಹವನ್ನ ಇರುವ ತನಕ ಬಹಳ ಚೆನ್ನಾಗಿ ಕಾಪಾಡಿಕೊಳ್ಳಬೇಕು. ಈ ದೇಹ ಹೇಗೆ ಬಂದಿದೆ? ಪೃಥ್ವಿ ತತ್ವ. ಈ ಕಣ್ಣಿಗೆ ಕಾಣುವಂತಹ ಐದು ತತ್ವಗಳು ಈ ಕಣ್ಣಿಗೆ ಕಾಣುತ್ತದೆ. ಒಂದು ಭೂಮಿ, ಎರಡನೆಯದು ನೀರು, ಮೂರನೆಯದು ಅಗ್ನಿ, ನಾಲ್ಕನೆಯದು ಗಾಳಿ, ಐದನೆಯದು ಆಕಾಶ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಇದು ಐದು ಪಂಚಭೂತಾತ್ಮಕವಾಗಿರ್ತಕ್ಕಂಥದ್ದು. ಈ ಐದರಿಂದ ಈ ದೇಹ ಉತ್ಪತ್ತಿಯಾಗಿದೆ. ಈ ಐದು ತತ್ವಗಳಿಂದನೇ ದೇಹ ಬಂದಿರೋದು. ಭೂಮಿಯ ತತ್ವ ಈ ದೇಹದ ಮೇಲಿದೆ. ಭೂಮಿಯ ತತ್ವ ಎದರ ಮೇಲಿದೆ? ಈ ದೇಹದ ಮೇಲಿದೆ. ಭೂಮಿಗೆ ಬೀಜ ಬಿತ್ತಿದಾಗ ಯಾವ ರೀತಿಯ ಬೆಳೆ ಬರುತ್ತದೋ ಅದೇ ರೀತಿಯಲ್ಲಿ ಈ ದೇಹ ಬೆಳೀತಾ ಇರ್ತದ. ಯಾವ ಯಾವ ತತ್ವಗಳು ಭೂಮಿಯಿಂದ ಆಗಿದೆ ಇದರೊಳಗಡೆ? ಉಗುರು, ಕೂದಲು, ಮಾಂಸಖಂಡಗಳು, ಮೂಳೆ, ಇವೆಲ್ಲವೂ ಭೂಮಿ ತತ್ವದಿಂದ ಆಗಿರ್ತಕ್ಕಂಥದ್ದು. ನಾವು ಸತ್ತ ನಂತರ ಭೂಮಿಯ ಒಳಗಡೆ ನಮ್ಮ ಶವವನ್ನು ಇಟ್ಟ ನಂತರ ಆರು ತಿಂಗಳಾದ ಮೇಲೆ ಡಿ ಎನ್ ಎ ಪರೀಕ್ಷೆಗೆ ಬೇಕು ಅಂತಂದ್ರೆ ಉಗುರು ಮತ್ತು ಕೂದಲು ಬೆಳೀತಾ ಇರ್ತದೆ, ಅದರ ಮೇಲೆ ಡಿ ಎನ್ ಎ ಪರೀಕ್ಷೆ ಆಗ್ತದೆ.
ಇದು ಭೂಮಿ ತತ್ವದಿಂದ ಆಗಿರ್ತಕ್ಕಂಥದ್ದು. ಯಾವ ಸಂದರ್ಭದಲ್ಲಿ ಈ ಭೂಮಿ ತತ್ವ ಈ ದೇಹದೊಳಗಡೆ ಇದೆ, ಇದು ಅತಿ ಅದ್ಭುತವಾಗಿರ್ತಕ್ಕಂಥದ್ದು ಭೂಮಿ. ಹಾಗಾಗಿ ಈ ಭೂಮಿ ತತ್ವ ಇದೆಯಲ್ಲ, ಇದು ಭೂಮಿ, ಈ ಭೂಮಿಯಿಂದ ಆಗಿರ್ತಕ್ಕಂಥದ್ದು. ಉಗುರು, ಕೂದಲು, ಮಾಂಸಖಂಡಗಳು, ಮೂಳೆ, ಇದು ಭೂಮಿಯ ತತ್ವ, ಪೃಥ್ವಿ. ಇದು ಪೃಥ್ವಿ. ಅದಕ್ಕಾಗಿ ಭೂಮಿಯಿಂದ ಬೆಳೆದಂತ ಪದಾರ್ಥಗಳನ್ನು ಪ್ರಸಾದ ಮಾಡಿದಾಗ ಮಾತ್ರ ಈ ದೇಹ ಬೆಳೀತಾ ಇರ್ತದ. ಭೂಮಿ, ಪೃಥ್ವಿ. ಅಪ್ಪು, ಅಪ್ಪು ಅಂತ ಹೇಳಿದ್ರೆ ಇಲ್ಲಿ ನೀರಿದೆ. ಈ ನೀರಿನ ಅಂಶ ಈ ದೇಹದೊಳಗಡೆ ಇರಬೇಕು. ನೀವು ತಿಳ್ಕೊಳ್ಬೇಕು. ಈ ದೇಹನ ಚೆನ್ನಾಗಿ ತಿಳ್ಕೊಳ್ಳಿಲ್ಲ ಅಂದ್ರೆ ಮುಂದೆ ನನ್ನ ಪ್ರವಚನ ನಿಮಗೆ ಲಿಂಗಾಂಗ ಯೋಗ, ಗುರುತತ್ವ, ಜಂಗಮ ತತ್ವ, ವಿಭೂತಿ ತತ್ವ, ಅಷ್ಟಾವರಣ, ಪಂಚಾಚಾರ ಇವ್ಯಾವುದು ಅರ್ಥ ಆಗೋದಿಲ್ಲ. ಮೊದಲು ಇದು ಗೊತ್ತಾಗಬೇಕು. ನೀವು ನೀವೇನು ತಿಳ್ಕೊಂಡೆ, ಇದನ್ನ ಒಂದು ಮುನ್ಸಿಪಾಲ್ಟಿ ತೊಟ್ಟಿ ಮಾಡಿದ್ರಿ, ಹಾಕೋದು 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 ಹಾಕೋದು, ಐದು ಗಂಟೆಗೆ ಕಾಫಿ ಹಾಕೋದು, ಆರು ಗಂಟೆಗೆ ಬಿಸ್ಕೆಟ್ ಹಾಕೋದು, ಎಂಟು ಗಂಟೆಗೆ ರೊಟ್ಟಿ ಹಾಕೋದು, ಎರಡು ಗಂಟೆಗೆ ಅನ್ನ ಹಾಕೋದು, ಐದಾರು ಗಂಟೆಗೆ ಪಾನಿಪುರಿ ಗೋಬಿ ಮಂಚೂರಿ ಹೊಡೆಯೋದು. ಇದು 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 ಮುನ್ಸಿಪಾಲ್ಟಿ ತೊಟ್ಟಿ ಆಗದೆ.